ಬ್ಯಾಣಿ ಬ್ಯಾಸರಕ್ಕೆ ನಿನಗ ಬಂದೋರ ಬಾಯಿಲೆ ಶಿವ ಶಿವ ಅಂತೆ.
ಶಿವ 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 ಶಿವ.
ಶಿವ ಕೊಟ್ಟ ಕಾಲಕ್ಕ ಎಲ್ಲ ಮರ್ತು ಕುಂತಿ.
ಏನಾಗ್ಯದ? ಮಾಡ್ತಾನೆ ಕೋಟೆ ಮಾಡ್ತಾನೆ ಕೋಟೆ ಮಾಡ್ತಾನೆ ಕೋಟೆ ಹಾಗೆ ಹಾಗೆ
ಎರವಿನ ಸಂಸಾರ ಇದು, ಎರವಿನ ಸಂಸಾರ ಇದು, ಮಾಯದ ಮೂರ್ದಿಂದ ಸಂತಿ.
ಏನಾಗ್ಯದ? ಮೂರ ದಿನ ಸಾಧ್ಯ ಮೂರ ದಿನ ಸಾಧ್ಯ ಮೂರ ದಿನ ಸಾಧ್ಯ ಮೂರ ದಿನ ಸಾಧ್ಯ.
ಮರುವಿನ ಮಣಿಯ ಒಳಗ ಹುಡುಗಿ ಎಲ್ಲ ಮರ್ತು ಕುಂತಿ.
ಏನಾತು? ಮಾಡ್ತಾನೆ ಕೋಟೆ ಮಾಡ್ತಾನೆ ಕೋಟೆ ಮಾಡ್ತಾನೆ ಕೋಟೆ ಹಾಗೆ ಹಾಗೆ
ಏ ಇದು ಅಲ್ಲ ಗೊಲ್ವ ಹುಡುಗಿ ಮತ್ತೇನ ಕೇಳತಾಳು.
ಏನ ತಾಳ?
ದೇವ್ರ ತೆಗೆದು ತೋರ್ಸಿನ ಹುಡುಗಿ ಇದ್ರಾಗ ಹಿಂಗ ಬಹಳ ಮಂದಿ ಭೇಟಿಯಾಗ್ಯಾನ ಜಗದಾಗ.
ಹೌದೌದು. ಹಾ ಹಾ ಏನಾಗೈತಿ ಮಾತ?
ಮತ್ತ ಏನೇನ ಹೇಳತಾನೋ ಇದರಾಗ.
ರಾಗ.
ಏ ಶಾಂಡ್ಲಾ ದೇವಿ ಕತಿ ಒಂದ ಒಳಗ ಸೇರ್ಸ್ಯಾನು.
ಹೇಳ ಹೇಳ.
ಆಕಿ ಸೂರ್ಯಗಾಣಿ ಇಟ್ಟಾಳ ಅಂದಾಳ ನನಗ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಏ ಸೂರ್ಯಗಾಣಿ ಇಡಬೇಕಾದ್ರ ಏನ ಕಾರಣ ಕಿಟ್ಟಳ ಆಕಿಯ?
ಏನಾತು? ಹೌದ್ ಹೌದ.
ಅದು ಏನ ಕಾರಣ ಐತಿ ಗೊತ್ತಿಲ್ಲ ನಿನಗ.
ಹೌದ್ ಹೌದು.
ಗಂಡ ಕುಷ್ಠ ರೋಗಿ ಇದ್ದನಪ್ಪ ಆವಾಗ,
ಹಾ ಏನಾತು?
ಅವನ ಬುಟ್ಟ್ಯಾಗ ತೊಗೊಂಡ ತಿರುಗತಾಳು ಜಗದಾಗ.
ಆಗ
ಏ ಎಲ್ಲಿ ಹೋದರ ನನ್ನ ಗಂಡಗ ಚಲೋ ಆಗತೈತಿ, ನನ್ನ ಪತಿವ್ರತ ಉಳಿಯಬೇಕು ಇದರಾಗ.
ಹೌದ್ ಹೌದು. ಎದರಾಗ
ಏ ಇದನ್ನ ಮನಸ್ಸಿನೊಳಗೆ ಇಟ್ಟಕೊಂಡು ಜಗ ಎಲ್ಲ ತಿರುಗ್ತಾಳುವ.
ಹೌದ್ ಹೌದ.
ಒಂದು ದಿನ ಹೋಗ್ಯಾಳಪ್ಪ ಕೇಳ್ರಿ ಅಡಿವ್ಯಾಗ.
ಏನಾತು?
ಅಲ್ಲಿ ಮಾಂಡವ್ಯ ಋಷಿ ತಪ ಮಾಡುತ್ತಿದ್ದ ಆಗ
ಹಾ, ಏನಾತ ಅವಾಗ?
ಆವ ನಿತ್ತ ತಪ ಮಾಡತಾನು ಆವಾಗ.
ಆವಾಗ
ಏ ಅವನ ಮಗ್ಗಲ ಹಾದ ಈಕಿ ಶಾಂಡ್ಲ ಹಾದ ಹೋಗ್ಯಾಳುವ.
ಹೌದ್ ಹೌದು.
ಇವ ಮಂಡ ಕಾಲ ಬಡ್ದಿತ್ತಪ್ಪ ಹ್ಯಾಂಗ್ಯಾಂಗ.
ಆಗ
ಏ ಮಂಡ ಕಾಲ ಅವನ ಈಕಿ ಬುಟ್ಟಿ ಒಳಗ ತಗೊಂಡ ಹೊತ್ತಕೊಂಡ
ಹೌದ್ ಹೌದ.
ಅವನ ಮಗ್ಗಲ ಹಾದ ಹೋಗ್ಯಾಳಪ್ಪ ಯಾವಾಗ.
ಏನಾತು?
ಇವ ಮಂಡ ಕಾಲ ಒಗದನಪ್ಪ ಬುಟ್ಟಿ ಮ್ಯಾಗ.
ಹೌದ್ ಹೌದ.
ಅದೇ ಕಾಲ ತಲೆಗೆ ಬಡ್ದ ಹಾದಿತ್ತಾಗ.
ಎತ್ತಾಗ
ಏ ಋಷಿ ಕಣ್ಣ ತೆರೆದ ನೋಡತಾನ ನೋಡ್ರಿ ಆವಾಗ.
ಏನಾತು?
ಯಾವ ಮಗ ಒದ್ದಾನಂತ ಅಂದಾನಾಗ.
ಆಗ ಹಾಗೆ ಆಗ
ನನ್ನ ತಲೆಯಾಗ ಈಗ ಯಾವ ಇವತ್ತು ಹೋಗ್ಯಾನು
ಹೌದ್ ಹೌದ.
ಆವ ಹೊತ್ತು ಹೊಂಟ್ರ ಸತ್ತ ಹೋಗ್ಲಿ ಜಗದಾಗ.
ಹೌದೌದ್ರಿ.
ಹಿಂಗ ಋಷಿ ಶಾಪ ಕೊಟ್ಟನಪ್ಪ ಕ್ಷಣದಾಗ.
ಅವಾಗ ಏನಾತು?
ಈಕಿ ಗಾಬರಿ ಮಾತ ಬಿದ್ದಾಳಪ್ಪ ಹ್ಯಾಂಗ್ಯಾಂಗ.
ಆಗ
ಏ ಹೊತ್ತ ಹೊಂಟ್ರ ನನ್ನ ಗಂಡ ಮಾತ್ರ ಸಾಯ್ತಾನು, ಎಣ್ಣ ನಾ ಮಾತ್ರ ಮಾಡಬೇಕು ಹ್ಯಾಂಗ್ಯಾಂಗ.
ಹೌದ್ ಹೌದು. ಆಗ ಹಾಗೆ ಆಗ
ಏ ಹೊತ್ತು ಹೊಂಟ್ರ ಸಾಯ್ಲಿ ಅಂತ ಶಾಪ ಮಾತ್ರ ಕೊಟ್ಟನಂದ್ರ
ಹಾ, ಏನ್ ಮಾಡ್ತಾರು? ಏನ್ ಮಾಡ್ತಾರ ಅವಾಗ?
ಹೊತ್ತ ಹೊಂಡಬಾರ್ದತ ಅಂದಾಳುವಾಗ ಗಂಡನ ತಲಿ ಮ್ಯಾಗ ತೊಂಡ ಆಣಿ ಇಟ್ಟಾಳ ಹಿಂಗ.
ಏನಾತು? ಹೌದ್ ಹೌದ.
ಇದೇ ಕಾರದಿಂದ ಸೂರ್ಯ ನಿಂತಾನಾಗ. ಏ ಮೂರ್ ದಿನ ಆಗ ಒಟ್ಟ ಸೂರ್ಯ ಹೊಂಡಲಿಲ್ಲ.
ಯಾರಿಂದ ರಾಣಿ?
ಬ್ರಹ್ಮ ವಿಷ್ಣು ವಿಚಾರ ಮಾಡತಾರೋ ಆವಾಗ.
ಆವಾಗ
ಏ ಬ್ರಹ್ಮ ವಿಷ್ಣು ರುದ್ರ ಕೂಡಿ ಯಾವಾಗ ಬಂದಾರು
ಏನ್ ಮಾಡ್ರ ಅವಾಗ?
ನಿನ್ನ ಆಣಿ ತೆಗಿ ಅಂತ ಹೇಳ್ತಾರ ಹಿಂಗ.
ಹೌದ್ ಹೌದು.
ಋಷಿ ಆಡಿದ ಮಾತ ಹುಷಿ ಆಗುದಿಲ್ಲ ಹ್ಯಾಗ.
ಹಾ, ಏನಾತು?
ಅವಾಗ ತಿರುಗಿ ಮಾತ್ರ ಹೇಳತಾಳು ಹ್ಯಾಂಗ್ಯಾಂಗ. ಏ ನನ್ನ ಗಂಡ ಚಲೋ ಆಗ್ಬೇಕು ಅವಾಗ ಆಣಿ ತೆಗಿತೀನು.
ಹೌದ್ ಹೌದು.
ಋಷಿ ಮಾತು ಮಾತ್ರ ಆಗಬಾರ್ದು ಇದರಾಗ. ಏ ಅವರು ಮೂರು ಮಂದಿ ಕೂಡಿ ಈಕಿ ಬುದ್ಧಿ ಹೇಳ್ತಾರು.
ಏನತ?
ಋಷಿ ಆಡಿದ ಮಾತ ಹುಷಿ ಹೋಗುದಿಲ್ಲ ಈಗ.
ಹೌದೌದ್ರಿ.
ನಿನ್ನ ಗಂಡ ಸಾಯ್ಬೇಕ ಆಗಿನ ಕ್ಷಣದಾಗ
ಹಾ ಹಾ, ಏನಾಗ್ತದ
ಅವನು ಮತ್ತ ಉದಿಯಾಗತಾನ ಆವಾಗ.
ಆವಾಗ?
ಪರಮಾತ್ಮನ ಕೊರಳೊಳಗ ಇರುವಂತ ಸರ್ಪ ಬಂದು ಅದೇ ಸರ್ಪ ಮಾತ್ರ ಕಚ್ಚಿತ್ತಪ್ಪ ಇದರಾಗ.
ಏನ್ ಮಾಡ್ತು? ಆಗ
ಸರ್ಪ ಕಚ್ಚಿ ಬಿದ್ದಾನು ಕುಷ್ಠರೋಗ ಹೋಗೇತಿ.
ಹೌದೌದ.
ಒಳ್ಳೆ ಸದೃಢ ಗಡಿಯಾಗಿ ಎದ್ದಾಣಾಗ.
ಹೌದೌದ್ರಿ.
ಇದ್ರಾಗ ನಿಮ್ಮ ಅವನ ದಗದ ಇಲ್ಲ ಒಟ್ಟ ಈಗ.
ಹೌದ್ ಹೌದ.
ಗಂಡನ ಆಶೀರ್ವಾದ ಇತ್ತ ಆಕಿ ತಲೆ ಮ್ಯಾಗ.
ಏ ಕುಷ್ಠರೋಗಿ ಗಂಡನ ಹೊತ್ಕೊಂಡಾಕಿ ತಿರುಗ್ಯಾಳಂದ್ರ
ಹೌದೌದು.
ಅಂತದ್ ಮಾಡ್ತಾರ ಇವ್ರು.
ಹಂಗ್ಯಾಂಗ?
ನೋಡ್ರಿ, ಕೈಕಾಲು ಮಂಡ್ ಅಂತ ಗಂಡನ ಚಲೋ ಆಗ್ಲಿ ಅಂತ ಹೇಳಿ ಬುಟ್ಟ್ಯಾಗ ಇಟ್ಕೊಂಡು ಜಗ ಎಲ್ಲ ತಿರುಗುತ್ತಾಳ.
ಹಾ ಹಾ. ಹೌದೌದ್ರಿ.
ಚಲೋ ಆಗ್ಲಿ ನನ್ನ ಗಂಡಗಂತ ಹೇಳಿ ಅವಂಗ ಏನು ಬೇಕಾದ್ದು ಬೇಡಿದು ಕೊಡ್ತಾಳ.
ಹಾ ಹಾ. ಹಾ.
ಅವ ಆರಾಮ್ ಬುಟ್ಟ್ಯಾಗ ಕೂತ್ಕಿಂದ ಏನ್ ಮಾಡ್ತಾನ ತಮ್ಮ?
ಏನ್ ಮಾಡ್ತಾನು?
ತಿಂದುಂಡು ಗಾವಾಗಿದ್ದ.
ಹಾ ಹಾ.
ಈಕೆ ಋಷಿ ಮಗಲಾಗ ಹಾದು ಹಾದಳು.
ಏನಾತವಾಗ?
ಇವ್ ಮಂಡಗಾಲು ಒಗದು ಬಿಟ್ಟಿದ್ದ ಬುಟ್ಟಿ ಮ್ಯಾಗ.
ಹಾ ಹಾ.
ಮಗ್ಲಾಗಿ ಈಕೆ ಹಾದಾಳು.
ಹಾ.
ಆ ಕಾಲ ಅವಳು ತಲೆಯಾಗ ಬಡ್ದು ಹೋತ್.
ಹೌದೌದ್ರಿ.
ಅವಂದ
ಏನತ್ತಾನು?
ಹನ್ನೆರಡು ವರ್ಷ ತಪಾನ ಪರಮಾತ್ಮನ ಕಾಣ್ಬೇಕಂತ ಹೇಳ್ಕಿಂದ ನಿತ್ತ ತಪ ಮಾಡ್ಲತ್ತೀನಿ.
ಹಾ ಹಾ.
ನನ್ನ ತಲೆಯಾಗ ಯಾವ ಒದ್ದಾನಂದ್ರ ಹೊತ್ತೊಂಟ್ರ ಅವನ ತಲೆ ಸಾವಿರ ಹೋಳಾಗಿ ಬೀಳಿ ಅವನ್ ಸತ್ ಹೋಗ್ಲಿ ಶ್ರಾಪ್ ಕೊಟ್ಟ.
ಹಾ, ಏನಾತ ಮುಂದ?
ಈಕಿ ಚಿಂತೆ ಮಾಡ್ಲತ್ರ
ಹಾ ಹಾ, ಏನಾತ?
ಹೊತ್ತು ಹೊಂಟ್ರ ಸಾಯ್ಲೆತ್ತ ಕೊಟ್ಟ ನಾವು.
ಹಾ ಹಾ.
ಹೊತ್ತ ಹೊಳ್ಳಬಾರ್ದು.
ಹೌದೌದ್ರಿ.
ಆದ್ರೆ ಇಟ್ಟೆಲ್ಲ ಆಣಿ ಇಡ್ಬೇಕಾದ್ರ ತಮ್ಮ ಯಾರ ಆಶೀರ್ವಾದ?
ಹಾ, ಯಾರ್ದ?
ಇವ್ರವಂದ ಇವ್ರ ಆಯಿದ ಏನು ಮೊಮ್ಮಗಳದಿತ್ತು ಆಶೀರ್ವಾದ.
ಹಾ ಹಾ, ಬೇಕಲ್ಲ. ಹಾ ಹಾ, ಗಾಂಟಿದ್ದಾಗ ನೀರ್ಲಾಕ ಬಂದತಿ.
ಏ ತಮ್ಮ ಮಂಡ್ ಗಂಡ
ಹಾ ಹಾ.
ಅಂತ ಗಂಡನ ಸೇವಾ ಮಾಡ್ಯಾಳು ತಮ್ಮ ಆಕಿನು.
ಹಾ ಹಾ, ಮಾಡ್ಯಾಳು.
ಅಂತ ಗಂಡನ ಸೇವಾ ಮಾಡೋ ಕಂಪ್ನಿ ಇವು.
ಹಂಗ್ಯಾಂಗ?
ಚಲೋ ಗಂಡಗ ದೌಡ್ ಎದ್ದು ಒಂದ್ ಚೇರ್ಗೆ ನೀರು ಕೊಡಂಗಿಲ್ಲ.
ಹಾ ಹಾ.
ಮಂಡ್ ಗಂಡ ಇದ್ರೆ ಇವ್ರು ಕೊಡವ್ರ.
ಹಂಗ್ಯಾಂಗ್ರಿ?
ಅಣಾನ ತಮ್ಮ ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದ ಹೇಳಿಕಿಂದ ಋಷಿ ಆಡಿದ ಮಾತು ಖುಷಿ ಆಗುದಿಲ್ಲ, ನಿನ್ನ ಗಂಡಗೂ ಚಲೋ ಆಗ್ತತಿ ಅತ ನನ್ನ ಗಂಡಗೆ ಚಲೋ ಆಗಬೇಕು ಮತ್ತ ಅವ ಸಾಯಬಾರ್ದಂತ ಹೇಳಿಕಿಂದ ಕಾಲು ಬಿದ್ದು ಬೇಡಿದಾಗ ಅವಾಗ ಅಲ್ಲಿ ಅವನ ಕುಷ್ಠರೋಗ ಹೋಗೈತಿ, ಸುದ್ದಾಗಿ ಉಳ್ದಾನು.
ಹಾ ಹಾ. ಎಲ್ಲ ಹೇಳಿದ್ರು. ಹಾ ಹಾ. ಹೌದೌದ್ರಿ. ಹಾ.
ಯಾರಿಂದ?
ಯಾರೇಂದ್ರಿ ಇದ?
ನಮ್ಮಿಂದ.
ಹಾ ಹಾ.
ಇದ್ರಾಗ ನಿಮ್ಮ ಅವ್ವನ ದಗದ ಏನೇನೂ ಇಲ್ಲ.
ಏನು ಇಲ್ಲ.
ನೀನು ಡೊಂಬರ ಕಾತಿದ್ದಂಗ
ಹಾ ಹಾ, ಹೆಂಗ?
ಹೊರಸಿ ಬಿಡನ ಹೊತ್ಕೊಂಡು ಹೋಗ್ತೈತ್ಲೆ ತಮ್ಮ.
ಹಾ, ಹಂಗ.
ಅದ್ರಾಗ ಎಷ್ಟು ಮಣ್ಣು ಐತಿ ಏನ್ರ ಕೆದರಿ ನೋಡ್ತೈತವ.
ಏನಿಲ್ಲ.
ಅದರಂತೆ ಇದು ಹೊರಸವನು ಅವನ, ಇಳಸವನು ಅವನ.
ಅವನದಾನು.
ಅವನು ಹೊರ್ತ ತಮ್ಮ ಈ ಜಗತ್ತದೊಳಗ ಅವನು ಹೊರತು ಏನೇನೂ ಇಲ್ಲ.
ಹಾ ಹಾ. ಹಾ ಹಾ.
ಇದನ್ನೆಲ್ಲ ನಿರಾಕಾರ ಮುರಿದು ಭೂಮಿ ತಯಾರು ಮಾಡಿದಂಥ ವ್ಯಕ್ತಿ ಅವನ ಅದಾನ ತಮ್ಮ.
ಪರಮಾತ್ಮ ಅದಾನು.
ಅವ್ವಾಣ ಮಾಡ್ಯಾಳ ಅವ್ವಾಣ ಮಾಡ್ಯಾಳ ಅವ್ವಾಣ ಮಾಡ್ಯಾಳ ಅಂತ ಹೇಳ್ಕೊಂಡು ಒಂದು ಗ್ರಂಥ ಒಂದು ಪುರಾಣದಾಗರೆ ಹಿಂಗ ಜಗತ್ತದೊಳಗ ಏ ಇಲ್ಲಿ ಬೇಡ ಇಂಥ ಊರಿಗೆ ನಡ್ರಿ ತೋರ್ತಾನತ್ತ ಒಂದ್ ಈಟರೆ.
ಹಾ ಹಾ. ಹಾ ಹಾ.
ಅವ ಇಟ್ಟೆಲ್ಲ ಮಾಡ್ಯಾನು, ನಮ್ಮಕಿನು ಒಂದು ಹತ್ತು ಮೊಳ ಮಾಡ್ಯಾಳ ತಯಾರ ಅಂತ ಹೇಳ್ಕೊಂಡು ಒಂದು ಈಟರೆ.
ಏಕಲಾ.
ಮತ್ತಮ್ಮ ಈ ಭೂಮಿನೂ ನಂದ, ಇದು ಏನೇನು ನಂದ ಅಂತ ಎಲ್ಲ ಹೇಳ್ತಾಳ.
ಹಾ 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 ಹೇಳತ್ತಾರು.
ಭೂಮಿನೂ ನಿಂದ ಎಲ್ಲಾನು ನಿಂದ ಅಂತ ಹೇಳ್ತಿ ತಮ್ಮ.
ಹಾ ಹಾ
ಬರೇ ಒಂದ್ ಸಾಣದ ಬೀಸುಕಲ್ ತಿರುಗಬೇಕಾದ್ರೂ ಬಡ್ಡ್ಯಾಗ ಗೂಟ ಆಧಾರ ಐತಿ.
ಹಾ ಗೂಟ ಆಧಾರ ಐತಿ.
ಮ ಈ ಭೂಮಿಗೆ ಏನು ಆಧಾರ ಇಲ್ಲನ,
ಐತ್ರಲ್ಲ ಆದಿಶೇಷ.
ಅಲ್ಲಿ ಗೂಟ ಬೇಕು ತಮ್ಮ.
ಹಾ ಹಾ ಹಾ
ಅಲ್ಲಿ ಆದಿಶೇಷನ ಆಧಾರದಾನ.
ಹೌದೌದ್ರಿ.
ಮತ್ತ ಇವ್ರವು ಯಾವ ಕೆರೆ ಹೆಗಲ್ ಕೊಟ್ಟು ನಿಂತಾಳು ಅಲ್ಲಿ ತಳದಾಗ
ಬೇಕಲ್ಲ.
ಇಲ್ಲೋ ತಮ್ಮ.
ಹಾ ಹಾ
ಎದಕ್ಕೆ ಹೇಳತ್ತಾಳ ಇದನ್ನೆಲ್ಲ ದಂತ ಕತಿ.
ಹಾ ಹೇಳತ್ತಾರು.
ಮತ್ತೆ ಇನ್ನ ಏನೇನು ಇನ್ನು ಬಂದು ಏನೇನು ತರ್ತಾಳ ನೋಡು ತಮ್ಮ. ಮತ್ತ ಇನ್ನು ಏನೇನು ಹೇಳ್ತಾಳೆ, ಏನೇನು ಕೇಳ್ತಾಳೆ, ಇನ್ನ ಏನೇನು ದೂರ ಐತ್ ಕತಿ.
ಹಾ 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 ಐತಿ ಐತ್ರಲ್ಲ.
ಇಲ್ಲಿ ಕೂತಾನು ಮಾಸ್ತರ್, ಅವು ಏನೇನು ಹೇಳ್ತಾನು ಗೊತ್ತಿಲ್ಲ ತಮ್ಮ.
ಹಾ ಹಾ
ಇನ್ನ ಏ ನೀ ಕೇಳಿದ ಮಾತಿಗೆ ಮಾತಿಗೆ ಮಾತು ಕೊಟ್ಟಿನ ಹುಡುಗಿ,
ಹೌದ್ ಹೌದಾ.
ಇನ್ನ ಬಹಳ ಮಂದಿ ಕಂಡಾರ ಹುಡುಗಿ ದೇವ್ರ ಈಗ.
ಯಾರ್ಯಾರು ಕಂಡಾನು?
ಭಕ್ತ ಪರ್ಲಾದ ತೋರ್ಯಾನಪ್ಪ ಕಂಬದಾಗ.
ಹೌದ್ ಹೌದಾ.
ಇನ್ನ ಬಹಳ ಮಂದಿ ಹೆಂಗ ಕಾಣ್ತಾನ ಹ್ಯಾಂಗ. ಏ ಸಂತ ಜ್ಞಾನೇಶ್ವರ ಇದ್ದ ಗ್ವಾಡಿ ಮಾತ್ರ ನಡ್ಸ್ಯಾನು.
ಹೌದ್ ಹೌದಾ.
ಇವರ ಉಣದಾಗದ ಏನ ಐತಿ ಇದರಾಗ?
ಎದರಾಗ ಆಗ ಆಗ ಆಗ.
ಏ ಇದರಂತೆ ಇವರ ಒಂದು ಬಂದು ಹೇಳಬೇಕು.
ಹಾ ಹೇಳ್ಬೇಕಲ್ಲ. ಇವ್ರ ಅವಾಗ ಹುಡುಗಿ ಸಿಕ್ಕಾರ ದೇವ್ರ ಖಾನ್ಯಾನ ಕರೆ ಇವ್ರಿಗೆ ಹೇಳಕ್ ಬರುವಾತ.
ಹೆಂಗ
ಕೊಳ್ಳೂರು ಕೊಡಗು ಏನ್ ಮಾಡ್ಯಾಳು?
ಕೊಳ್ಳೂರು ಕೊಡಗು ಏನ್ ಮಾಡ್ಯಾಳ ತಮ್ಮ ಆಕೆನು ಹೆಂಗ ದೇವ್ರ ಕಾಣ್ಬೇಕಂತ ಮಾಡ್ತಿದ್ದಳು
ಹಾ ಹಾ ಹಾಲು ಹಾಕ್ತಿದ್ರ ಕಲ್ಲಿನ ಮ್ಯಾಲ
ಕಲ್ಲಿನಾಥಗ.
ಕಲ್ಲಿನಾಥಗ.
ಹಾ ಹೌದು,
ಮತ್ತ ಕಲ್ಲಿನಾಥ ಬಂದ ಪ್ರತ್ಯಕ್ಷ ಅದ.
ಕಲ್ಲಿನಾಥ ಬರ್ದಿದ್ರ ನಾ ಪ್ರಾಣ ಕೊಡ್ತಾನಂತ ಜಿಗದಾಡ್ಲತ್ತಳು.
ಹೌದೌದ್ರಿ.
ಅವ ಕಲ್ಲಿನಾಥ ಉದಿಯಾದ ಯಾರಿಗಿ ಕೊಡಗುಸ್ ಕೊಳ್ಳೂರು ಕೊಡಗುಸ್.
ಉದಿ ಅದ. ಹೌದೌದ್ರಿ.
ಮತ್ತ ಮತ್ತ ಹೆಣ್ಮಕ್ಳಿಗೆ ಹಿಂಗ ಆಗ್ಯಾನೋ ಇಲ್ಲ.
ರಗಡ ಮಂದಿಗೆ ಇವ್ರು ಬ್ರಾಹ್ಮಣರ ಹುಡುಗಿ
ಬ್ರಾಹ್ಮಣರ ಹುಡುಗಿ ಏನ್ ಮಾಡ್ಯಾನ ತಮ್ಮ?
ಅಲ್ಲ ಅಲ್ಲ ಅಂತ ಹೇಳಿ.
ಹೌದೌದು, ಅಲ್ಲ ಅಲ್ಲ ಅಂತಿದ್ರು ಬ್ರಾಹ್ಮಣರ ಹುಡುಗಿ ಮುಸಲ್ಮಾನರ ಹುಡುಗಿಯರ್ಗು ದೋಸ್ತಿ ಕಟ್ಟಿ
ಹಾ ಅಲ್ಲ ಅಲ್ಲ ಅಂತ ಹೇಳಿ
ಆಕೇನ್ ಮಾಡ್ಲತ್ತಮ್ಮ?
ಅಲ್ಲಾನ ಸ್ವರೂಪದಾಗ ಆಗಿ ಬಂದ ತೋರ್ಯಾನ.
ಅವ್ರ ಅಪ್ಪ ಏನ್ ಮಾಡಿದ, ಈಕಿನ ಕೊಂದು ಒಗಿಬೇಕು ಬರೇ ಅಲ್ಲ ಆತತಿ ಅಂತ ಹೇಳಿ ಒಳಗೊಂದು ದೊಡ್ಡ ಸರ್ಪ್ ಹಾಕಿಂದ ಸಂದಕನ್ಯಾಗ, ಏ ಆ ಸಂದಕನ್ಯಾಗ ನಿನಗ ದೊಡ್ಡ ಹುಜುರು ಮಾಡಿಟ್ಟಾನಿ, ಬಂಗಾರ ಡಾಗಿನ ಮಾಡ್ಸೇನಿ ತಕ್ವಾ, ಕೈ ಹಾಕಿ ತಕ್ವಾ ಅಂತ ಹೇಳ್ಕಿಂದ ಹುಡುಗಿ ಹೇಳಿಬಿಟ್ಟ.
ಹಾ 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 ಹೌದೌದ್ರಿ. ಹಾ ಹಾ
ಅಲ್ಲ ಅಂತ ಹೇಳ್ಕಿಂದ ಕೈ ಹಾಕಿಳ,
ಏನಾತು?
ಬಂಗಾರದ ಗಜರ ಆಗಿ ಬಂದೈತಿ ತಮ್ಮ.
ಹೌದೌದು.
ಹಾವು ಹೋಗಿ
ಹಾ ಹಾ
ಹಂಗ ಅಲ್ಲ, ಹಾವು ಹೋಗಿ ಬರ್ಬೇಕಾದ್ರೆ ಯಾರ ಆಶೀರ್ವಾದ, ಆಕೆ ಹೆಸರು ಯಾರ್ದು ತಗೊಂಡಾಳ?
ಹಾ ಹಾ ಇವ್ರ ಸಕ್ಕುಬಾಯಿ ಏನ್ ಮಾಡ್ತಿದ್ರ?
ಸಕುಬಾಯಿ ಏನ್ ಮಾಡ್ತಿರ್ತಮ್ಮ?
ಕೂಳು ಹಚ್ಚಿದ್ರ.
ಹೌದು, ಕುಳ್ಳು ಹಚ್ಚಾಗಿ ಹೆಂಗ ಹಚ್ಚಿದ್ಳು
ಹಾ ಹಾ ಕೂಳು ಹಚ್ಚಿದ್ರು. ಆ ಕೂಳಿನ್ಯಾಗ ಕಿವಿಗೆ ಹಚ್ಚಂತೆ ಏನತ್ತಿತ್ತ ಅದ ಕೂಳು?
ಇವ್ರ ಸಕುಬಾಯಿ? ಕುಳ್ಳು ಹಚ್ಚಾಗ ವಿಠಲ್ ವಿಠಲ್ ಅಂದ್ ಕುಳ್ಳು ಬಡ್ದಿದ್ಳು.
ಹಾ
ಆ ಕುಳ್ಳ ತುಡುಗದು ತುಡುಗು ಮಾಡಿ ಇಂತಲ್ಲಿ ತಂದು ಡಿಗ್ಗಾಕಿ ಹಿರಿಯರು ಕೂಡ್ರು, ನಿನ್ನೂ ಕುಳ್ಳು ಯಾವ್ದಾವ್ ತಕೋ, ನಿನ್ನೂ ಯಾವ್ದಾವ್ ತಕೋ ಅಂದ್ರು.
ಹಾ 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 ಜಗಳ ಆಡ್ಲಕ್ ಹತ್ರ ಇವ್ರ.
ಇಂಥವ್ರು ಇರೋವ್ರಲ್ಲ, ನಾನು ಅದಾವ ಅಂತೇಳಿ ಒಬ್ಬಾಕಿ ಎದ್ದು ಬಂದಾಳ ಒಬ್ಬಾಕಿ.
ಓ ಹಾ ಹಾ ಅವಾಗ ಏನ್ ಹೇಳ್ತಾಳೆ ಈಗ ಸಕ್ಕುಬಾಯಿ?
ಅವಾಗಂದ್ರು, ನಾನು ನಾನು ಅಂತ ನೀ ಇಬ್ರು ಅನ್ಲಾಕ್ ಹೋಗ್ಬೇಡ್ರಿ, ನಾವು ಚೆಕ್ ಮಾಡಿ ನಿಮಗೆ ಕುಳ್ಳು ಒಯ್ಯ ಅಂತ ಹೇಳ್ತೀವಿ, ಒಯ್ಯಕ್ರಿ ಅಂತ ಹೇಳಿ ಅದೇ ಕುಳ್ಳುಗಳು ತೊಗೊಂಡು ಕಿವಿಗೆ ಹಚ್ಕೊಂಡು ನೋಡ್ಲಾತ್ರು.
ಹಾ ಹಾ ಹೌದೌದ್ರಿ. ಹಾ ಅವಾಗ ಏನಲ್ಲತ್ತಿದ್ವು ಕೂಡ?
ವಿಠಲ್ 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 ಅಂತಿದ್ದು ಸಕುಬಾಯಿ ಬಡ್ದು ಕುಳ್ಳು
ಹಾ ಹೌದೌದು.
ಕುಳ್ಳು ಕುಳ್ಳು
ಹಾ
ವಿಠಲ್ ಅಂತಿದ್ದು ಓ ತಮ್ಮ.
ಹೌದ್ ಹೌದ.
ಅವ್ರು ಅಂದ್ರು ಹಿರಿಯರ, ವಿಠಲ್ ಅನ್ನುವಂತ ನಾಮ ನುಡಿತಾವಂದ್ರ ಇವು ಸಕುಬಾಯಿ ಕುಳ್ಳದವು.
ಏನತ್ತಾರು? ಸಕ್ಕುಬಾಯಿ ಕೂಳದಾವು.
ಸಕುಬಾಯಿ ನೀ ಬಾಯಿಲೆ ನುಡಿದು ಬೇಕಾಗಿಲ್ಲ, ಕುಳ್ಳು ನುಡಿಲತ್ತಾವ ಕುಳ್ಳು.
ಹಾ ಹಾ ಇವ ಕೂಳ ಹಾ ಹಾ
ನೋಡಿ ಎಂತ ಮಾತು ತಮ್ಮ.
ಒಂದಾನೊಂದ್ ಟೈಮ್ದಾಗ ಪರಮಾತ್ಮನ ಬಂದ ಬಸವನಪ್ಪ ಕೇಳ್ತಾನ, ಏ ಬಸವನಪ್ಪ ಏನು ಬೇಡ್ತಿ ಬೇಡವರು ಇವತ್ತ ನಿನಗ ಕೊಡ್ಲಾಕ ಬಂದ ನೀವತ್ತ.
ಏನಾಗೈತೆ? ಏನತ್ತನ್ರಿ? ಏನ್ ಬೇಡ್ತಿ ಬೇಡ. ಹೌದು,
ಅವಾಗ ಏನ್ ಹೇಳ್ತಾನ ಬಸವಣ್ಣ?
ಏನಂದ್ರಿ?
ಬ್ರಹ್ಮ ಪದವಿಯನಲ್ಲ, ವಿಷ್ಣು ಪದವಿಯನಲ್ಲ,
ಬ್ರಹ್ಮ ಪದವಿಯನ್ನು ಅಲ್ಲೇ ನಾನು, ವಿಷ್ಣು ಪದವಿನೂ ಅಲ್ಲ,
ವಿಷ್ಣು ಹಾ ರುದ್ರ ಪದವಿ ಏನವಲ್ಲೇ, ನಾನು ಮತಾದ ಪದವಿನಲ್ಲಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ ಅವಾಗ
ಮತ್ಯಾವ ಪದವಿ ಬೇಕು? ಮತ್ಯಾವ ಪದವಿನೂ ಅಲ್ಲ.
ಹಾ ಸಾಕ್ಷಾತ್ ಪರಮಾತ್ಮ ಬಂದ ಬಸವನಪ್ಪ ಏನು ಬೇಡ್ತಿ ಬೇಡ.
ಮ ಈಕಿಗೆ ಬಂದು ಭೇಟಿಯಾಗಿ ಎಲ್ಲಿ ಹೋದ ಗೊಲ್ ಅಲ್ಲಿ ಕೂತಾಳ, ಲೆಕ್ಕ ಮಾಡ್ಲತ್ತಾಳ, ಒಂದು ಐತೆ ತಾಳಕ್ಕೆ.
ಹ್ಮ್
ಅಲ್ಲ, golabavi ರೇಖಾಗ ಬಂದ್ ಪರಮಾತ್ಮ ಬಂದನ ಏನ್ ಬೇಡ್ತಿ ಬೇಡ ಬಾಯಿ ಅಂದ್ರ ಬಿಟ್ಟಾಳ.
ಹಾ ಹಂಗ್ಯಾಂಗ?
ಯಪ್ಪ ಒಂದ್ ಎರಡು ತಾಲಿ ಬಂಗಾರ ಕೊಡು, ದೊಡ್ಡದೊಂದು ಬೋರ್ಮಾಳ ಮಾಡಿಸ್ತಾನ ತಾಳಿ.
ಹಾ ಹ್ಞೂ ಈ ಹೆಣ್ಮಕ್ಳ ಕಂಪ್ನಿ.
ಈ ಹೆಣ್ಮಕ್ಳ ಕಂಪ್ನಿ ಇವು ಅಣಾನ ಇವಕ್ ಒಂದು ನಾಮಿಟ್ಟಾರೋ ತಮ್ಮ.
ಹೌದೌದ್ರಿ. ಏನತ್ತ?
ಎದ್ದಿದ್ರ ಮೊಳಕಾಲ್ ತೆಳಗ್ ಬುದ್ಧಿ ಅಂದಾರ ಇವಕ್.
ಹಾ ಹಾ ಹೆಣ್ಮಕ್ಳಿಗೆ
ನೋಡ್ಬೇಕಾರ ಅದ ಗಣಸಗಂದಾರೋ, ನಾ ಹೆಂಗಸರಿಗೆ ಯಾಕಂದ್ರು
ಇಲ್ಲ. ಯಾಕ?
ಮತ್ತೆ ಇಂಥದೆಲ್ಲ ಪರೀಕ್ಷೆ ಮಾಡಿ ಅಂದಿರ್ಬೇಕಲ್ಲ.
ಹೌದೌದ್ರಿ.
ನೋಡಿ ಇಟ್ಟೆಲ್ಲ ಗಂಡುಗಲಿ ನಮ್ಮದು ಹೆಂಗ್ ಕೂತೈತೆ ನೋಡು.
ಹಾ ಹಂಗ
ಹಂಗಾಗು ಮಾತ ಹಂಗ ಆಗ್ಲಾಕ ಸಾಧ್ಯ ಇಲ್ಲ ಜರ್.
ಹಂಗ ಹಂಗ ಆಗ್ತದ?
ಹಂಗ ಆಗೇತಿ ಅಂದ್ರನ
ಹಾ
ಮತ್ತ ಬ್ಯಾರೆ ಬೇರೆ ಅದ ನಾಮಕರಣ ಬ್ಯಾರೆ ಬೇರೆ ಬೀಳ್ತಾವು, ಅವತನ ಅಲ್ಲಾಕ ಬರುದಿಲ್ಲ.
ಎಲ್ಲಿಲ್ಲ.
ಕೆಲವೊಂದು ಹೇಳಾಕ ಬರ್ತೈತಮ್ಮ, ಕೆಲವೊಂದು ಹೇಳಾಕ ಬರಂಗಿಲ್ಲ.
ಹಾ ಹೌದೌದು.
ಆ ದಗದಕ್ಕ ನೀ ಹೋಗಿ ಮುಟ್ಟಂಗಿಲ್ಲ.
ಹಾ
ಬಾಳ ಮಂದಿಗೆ ಭೇಟಿಯಾಗ್ಯಾನ ದೇವ್ರ.
ಹಾ ಹಾ ಇವ್ ಬಂದಾನ ನಿಮ್ಮ ಪರಮಾತ್ಮ ಪಗಡಿ ಆಟದಾಗ ಸೋತಾನ.
ಹ್ಮ್
ಅದ್ರ ಉದಾಹರಣೆ ಗೊತ್ತೈತೆ ನಿನಗ? ಅದ್ರ ಪಕ್ಕ ಪಗಡಿಯರಿ ಎದಕ್ ಆಡ್ಯಾರ ಅವ್ರ?
ಯಾಕತ್ತಮ್ಮ?
ಹಾ ಅದ ಗೊತ್ತೈತೆ ನಿಮ್ಗ?
ಅವ್ ಗೊತ್ತಿದ್ರ ಅವ ಗೊತ್ತಿದ್ದನ,
ಹಾ ಪಗಡಿಯರಿ ಎದಕ್ ಆಡ್ಯಾರ ಅವ್ರ? ಮತ್ತ ಎಷ್ಟು ದಿನ ಆಡ್ಯಾರ?
ಅವ್ ಅವ್ ಗೊತ್ತಿಲ್ಲ ಅಂತ ಹೇಳ್ಕಿಂದ ನಿನ್ ಕೆಣಕಿ ಬಿಡ, ಅವ್ ನಿನ್ನ ಕಡೆಗೆ ತಕೊಳ್ ನೋಡು ತಮ್ಮ.
ಅದ್ ಹಂಗ ಹೇಳಕ್ ಬರಂಗಿಲ್ಲ ನಿನಗ. ಆ ಪಗಡಿ ಆಟ ಒಂದ ದಿನದಾಗ ಮುಗುದಿಲ್ಲ, ಅದ ಬಹಳ ದಿನ ಆಗೈತೆ ಅದ ಮುಂದ.
ಹೌದ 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 ತಮ್ಮ.
ಪಗಡಿ ಆಟ ಅದು ಎದಕ್ ಆಡ್ಯಾರು, ಯಾಕೆ ಆಡ್ಯಾರು?
ಅದಮ್ಮ
ಅಲ್ಲಿ ನಿನ್ನ ಪಾರ್ವತಿದನು ಭಕ್ತಿ ಪರೀಕ್ಷೆ ಆಗ್ಬೇಕಾಗಿತ್ತ ಅಲ್ಲಿ.
ಆ ದಗದ ಬೇರೆ ಐತಿ ತಮ್ಮ. ಅಲ್ಲಿ ದೊಡ್ಡ ದೊಡ್ಡ ಖದ್ದೆ ಆಗ್ಯಾವು
ಹಾ ಅದನ್ನ ಹೇಳ್ಕೋತ ಕೂತ್ರ ಬರೇ ಮೂರ ಶಂಬರ್ ಪೇಜ್ ಮುಗ್ದೈತಿ ಅದ್ರಾಗ, ಬರೇ ಬರೇ ಪಗಡಿ ಆಟದಾಗನ.
ಬರೇ. ಮತ್ತ ಪಗಡಿ ಆಟದಾಗ ಶಂಬರ್ ಪೇಜ್ ಅದ್ರಾಗ ಆತು.
ಹಾ
ಮೂರನ ನಾಲ್ಕು ಚೌಕ್ ಬಾಳಿಗೇರಿ ಅವ್ರು ಒಂದು ಹಾಡ ಮಾಡ್ಯಾರ.
ಹಾ
ಹಾಡಗ ಇನ್ನೂ ಹಾಡಿಂದ ದಾಂಡಿ ಸಿಕ್ಕಿಲ್ಲ, ಬರೇ ಒಂದು ಪಗಡಿ ಆಟದ್ದು.
ಹೌದೌದು. ಮತ್ ಹೇಳ್ಯಾನ ಶಾಂಡ್ಲಾದೇವಿದ ಹದಿನೆಂಟು ಪುರಾಣಕ್ಕ ಹಚ್ಚಿ ಐತಿ ಅಂತ ಹೇಳ್ಯಾನ.
ಏನತ್ತ ಏನಂದಾನು?
ಶಾಂಡ್ಲಾದೇವಿದ ಹದಿನೆಂಟು ಪುರಾಣಕ್ಕ ಹಚ್ಚಿ ಐತಿ ಅಂತ ಹೇಳ್ಯಾನು.
ಹಾ
ನೋಡೋನು ಶಾನೆ ಅದಾನ, ಒಂದ ಕೇಳ್ತಾನ, ಶಾಂಡ್ಲಾದೇವಿದ ಯಾವ ಪುರಾಣದಾಗ ಐತಿ ಅದ? ಹದಿನೆಂಟು ಪುರಾಣ ವೇದವ್ಯಾಸರ ಬರ್ದ ಇರ್ಬೇಕದ.
ಅದ ಪುರಾಣದ ತೆಗ್ದ.
ಯಾಕಂದ್ರ ಅವನ ಬಾಯಿಲೆ ಅವನ ಹೇಳ್ಯಾನ ಹದಿನೆಂಟು ಪುರಾಣಕ್ಕ ಹಚ್ಚಿ ಐತಿ ಅದು ಶಾಂಡ್ಲಾದೇವಿ, ನಾ ಸುಳ್ಳು ಹೇಳಂಗಿಲ್ಲ ಅಂತ ಅವನ ಹೇಳ್ಯಾನು.
ಆ ಹಾ ಹೌದಲ್ಲ ಹೌದಲ್ಲ. ಹಾ
ಅದು ಯಾವ ಪುರಾಣಕ್ಕೆ ಐತಿ ಅದು? ಯಾವ ಪುರಾಣದಾಗ ಐತಿ ಅದು?
ನೋಡೋಣ ತಮ್ಮ.
ಹದಿನೆಂಟು ಪುರಾಣಕ್ಕೆ ಹಚ್ಚೇ ಇರ್ಬೇಕು, ವೇದ ವ್ಯಾಸರ ರಚನೆ ಮಾಡಿದ ಇರ್ಬೇಕದು.
ಹೌದ್ ಹೌದ್ಲ ತಮ್ಮ.
ಶಾನೆ ಅದಾನ. ಮತ್ತ ಪಗಡಿ ಆಟದ ಏನ್ ಹೇಳತ್ತದ್ಲೇ ನೀ, ಅದು ನೂರ ಒಂದ್ ಪೇಜ್ ಆಗೈತಿ, ಅದು ಒಂದ ದಿನದಾಗ ಮುಗುದಿಲ್ಲ ಅದು ಪಗಡಿ ಆಟ.
ಒಂದ ದಿನದಾಗ ಹೆಂಗ್ ಮುಗಿತೈತ ತಮ್ಮ? ಅದ ನಾ ನಾವು ದೌಡ್ ಕೂತಿ ಎದ್ದಂಗ ಕಾಣದ.
ಹಂಗ್ಯಾಂಗ?
ಹಂಗಿಲ್ಲೋ ತಮ್ಮ, ಅದು ಬ್ಯಾರೆ ಬ್ಯಾರೆ ಐತಿ ಅದ್ ದಗದ.
ಹಾ ಹಾ.